ಚಾಮರಾಜನಗರ ಲೋಕಸಭಾ ಚುನಾವಣೆಯ ಹಿನ್ನೆಲೆ ನಂಜನಗೂಡಿನ ನಂದಿ ಕನ್ವೆನ್ಷನ್ ಖಾಸಗಿ ಸಭಾಂಗಣದಲ್ಲಿ ಪ್ರಚಾರ ಸಭೆ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ದ್ವೀಪ ಬೆಳಗುವುದರ ಮೂಲಕ ಸಚಿವ ಎಚ್.ಸಿ. ಮಹಾದೇವಪ್ಪ ಮತ್ತು ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮತ್ತಿತರ ಗಣ್ಯರು ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಎಚ್.ಸಿ. ಮಹಾದೇವಪ್ಪರವರು, 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಇದರಿಂದ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳಿಗೂ ಹೆಚ್ಚಿನ ಅನುಕೂಲವಾಗಿದೆ. ದಕ್ಷಿಣ ಕಾಶಿ ನಂಜನಗೂಡು ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿ ಮಾದರಿ ಕ್ಷೇತ್ರವನ್ನಾಗಿಸಬೇಕು. ನಗರಸಭೆಯನ್ನು ಅಭಿವೃದ್ಧಿಪಡಿಸುವ ಅನಿವಾರ್ಯವಾಗಿದೆ. ನಮ್ಮ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇವೆ. ಪ್ರವಾಸೋದ್ಯಮ ಕ್ಷೇತ್ರವಾಗಿ ಅಭಿವೃದ್ಧಿಗೆ ಪಣ ತೊಟ್ಟಿದ್ದೇವೆ ಎಂದರು. ಇನ್ನು ಬಿಜೆಪಿಯವರು ಬಡವರು, ದಲಿತರು, ಅಲ್ಪಸಂಖ್ಯಾತರನ್ನು ಮತ್ತು ಮಹಿಳೆಯರನ್ನು ಬಿಟ್ಟು ಧರ್ಮದೇವರನ್ನು ಇಟ್ಟುಕೊಂಡು ಪೊಳ್ಳು ಸುಳ್ಳಿನ ಭರವಸೆ ಅಷ್ಟೇ ನೀಡಿ ಅಭಿವೃದ್ಧಿಪಡಿಸದೆ ಸುಳ್ಳು ಮಾತಿನಿಂದ ದೇಶ ಅಭಿವೃದ್ಧಿಪಡಿಸಿದ್ದೇವೆ ಎಂದು ಹೇಳುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಇನ್ನು ಭಾರೀ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಗೆಲುವಿಗೆ ಶ್ರಮಿಸಿ ಎಂದು ಕರೆ ನೀಡಿದರು.
ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ ಅಧ್ಯಕ್ಷರಾದಂಥ dk shivakumar ಅವರು, siddaramaiah ಚುನಾವಣೆಯ ಸಂದರ್ಭದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿ ಹೇಳಿದ್ದೀವಿ, ಅಧಿಕಾರ ಬಂದ ತಕ್ಷಣ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿ ಅದನ್ನ ಮಾಡಿದ್ದೇವೆ. ಬಿಜೆಪಿಯವರು ಅಭಿವೃದ್ಧಿ ಬಿಟ್ಬಿಟ್ರು, ಬಡವರು ಬಿಟ್ಬಿಟ್ರು, ಮಹಿಳೆಯರು ಬಿಟ್ರು, ಕಾರ್ಮಿಕರು ಬಿಟ್ರು, ದಲಿತರು ಬಿಟ್ರು, ಅಲ್ಪಸಂಖ್ಯಾತರು ಬಿಟ್ರು. ಅದು ಬಿಟ್ಟು ಧರ್ಮ, ದೇವರು, ಪುರಾಣ ಇದನ್ನ ಇಟ್ಕೊಂಡು ಬದುಕು ಮುಖ್ಯನ ನಮ್ಗೆ, ಭಾವನೆ ಮುಖ್ಯನೋ? ಏನ್ ಮುಖ್ಯ ನಮ್ಗೆ? ಬದುಕು ಮುಖ್ಯ. ಆ ಬದುಕುಗೋಸ್ಕರನೇ congress ಪಕ್ಷ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಬಿಜೆಪಿಯವರು ಬರೀ ಪೊಳ್ಳು ಸುಳ್ಳಿನ ಭರವಸೆಗಳು. ಅವರ 10 ವರ್ಷದಲ್ಲಿ ಜನಜೀವನದ ಬದಲಾವಣೆಯನ್ನು ಸುಧಾರಣೆ ಮಾಡುವಂತ, ಜನರ ಆರ್ಥಿಕ ಸ್ವಾವಲಂಬನೆಯನ್ನು ಕೊಡುವಂತ, ತುಳಿತಕ್ಕೆ ಒಳಗಾದಂತ ಜನ ಸಮುದಾಯಗಳಿಗೆ ಬದುಕಿನಲ್ಲಿ ಭರವಸೆ ಕೊಡ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಮಂಜೂರು ಮಾಡದೆ ಬರೀ ಮಾತಿನಲ್ಲಿ ಕಳೆದಿದ್ದಾರೆ, ಸುಳ್ಳು ಭರವಸೆಯಲ್ಲಿ ಕಾಲ ಕಳೆದಿದ್ದಾರೆ. ಅವರಿಂದ ದೇಶದ ಅಭಿವೃದ್ಧಿ ಆಗೋದಕ್ಕೆ, ಜನರ ಬದುಕಿನ ಸುಧಾರಣೆ ಆಗೋದಕ್ಕೆ, ಸಮ ಸಮಾಜದ ನಿರ್ಮಾಣಕ್ಕೆ, ಸ್ಥಿರ ಅಭಿವೃದ್ಧಿಯ ಗುರಿಯನ್ನು ಮುಟ್ಟೋದಕ್ಕೆ ಯಾವುದೇ ರೀತಿಯಲ್ಲಿ ಸಾಧ್ಯವಿಲ್ಲ ಅಂದರೆ ನುಡಿದಂತೆ ನಡೆದಿರ್ತಕ್ಕಂಥ congress ಪಕ್ಷ siddaramaiah ನಾಯಕತ್ವದಲ್ಲಿ ನಾವೆಲ್ಲ ಬೆಂಬಲ ಇಟ್ಟು congress ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರು ಎಂಪಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ congress ಪಕ್ಷದಿಂದ. ಅವರ ಸೀರಿಯಲ್ ನಂಬರ್ 3, ಗುರುತು ಹಸ್ತ, ಗುರುತೇನು ಹಸ್ತದ ಗುರುತಿಗೆ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಮಹಿಳೆಯರು, 46,000 ಮತದಾರರು ನಂಜನಗೂಡು ನಗರಸಭೆ ವ್ಯಾಪ್ತಿಯಲ್ಲಿ ಬರೋರನ್ನ ಖುದ್ದಾಗಿ ಭೇಟಿ ಮಾಡಿ ಹಿಂದೆ ನಾವು ಮಾಡಿರುವಂತಹ ಅಭಿವೃದ್ಧಿಗಳು, ಈಗ ಬಂದಂತಹ ಗ್ಯಾರಂಟಿಗಳು, ಜನರಲ್ಲಿ ಜಾಗೃತಿ ಮೂಡಿಸತಕ್ಕಂಥ ಜಾಗೃತಿ ಸಮಾವೇಶಗಳು ಮತ್ತು ಅಧಿಕಾರಕ್ಕೆ ಬಂದ ಮೇಲೆ ನಾವು ಮಾಡಬೇಕಾಗಿರ್ತಕ್ಕಂಥ ನಗರದ ಉನ್ನತೀಕರಣ ಮತ್ತು ಅದರ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿ ಹೆಚ್ಚಿನ ಮತವನ್ನು ಗಳಿಸಿ ನಮ್ಮ ಯುವ ನಾಯಕ ದರ್ಶನ್ ಧ್ರುವನಾರಾಯಣರಿಗೆ ಶಕ್ತಿಯನ್ನು ತುಂಬಿ, ನಮ್ಮ ನಗರತಕ್ಕಂಥ ಧ್ರುವನಾರಾಯಣರ ಆತ್ಮಕ್ಕೆ ಶಾಂತಿಯನ್ನು ತುಂಬಿ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು ಅವಿರತವಾಗಿ ದುಡಿದು congress ಪಕ್ಷಕ್ಕೆ ನಂಜನಗೂಡಿನ ಮಹಾಜನರು ಆಶೀರ್ವಾದ ಮಾಡಿ ನಗರದಿಂದ ಹಿಡಿದು ಇಡೀ ನಂಜನಗೂಡು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಿಕ್ಕೆ.